tuni gubbacci ತನ್ನ ಮಗಳು ಬುಜ್ಜಿ ಜೊತೆ ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿ ಅವಳು ಬಾಳ್ತಾ ಇದ್ಲು. ಟುನಿ ಗುಬ್ಬಚ್ಚಿಗೆ ಒಂದು ಸ್ವಂತ ಮನೆ ಇಲ್ಲ ಅನ್ನುವ ಬೇಜಾರಿತ್ತು. ಆದ್ರೆ ಅವಳಿಂದ ಏನೂ ಮಾಡಕ್ಕಾಗ್ಲಿಲ್ಲ. ಅವಳು ತನ್ನ ಮಗಳಾದ ಬುಜ್ಜಿಯ ಜೊತೆ ಬೇರೆ ದಾರಿ ಇಲ್ದೆ ಒಂದು ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕೂಡ ಕಟ್ಟಕ್ಕೆ ಕಷ್ಟಪಟ್ಕೊಂಡು ಅವಳ ಜೀವನಾನ ಅವಳು ಬಾಳ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಆ ಊರಿನಲ್ಲಿದ್ದ ಒಂದು ಚಿಕ್ಕ ಶಾಲೆಯಲ್ಲಿ ಚೆನ್ನಾಗಿ ಓದ್ಕೊಳ್ತಾ ಇದ್ಲು. ಆವಾಗವಾಗ ಮನೆ ಕೆಲಸದಲ್ಲಿ ಅವಳ ತಾಯಿಗೆ ಸಹಾಯನೂ ಮಾಡ್ತಾ ಇದ್ಲು. ಟುನಿ ಹಾಗೂ ಬುಜ್ಜಿ ಇದ್ದಿದ್ದು ಚಿಚುಕಾಗಿಯ ಬಾಡಿಗೆ ಮನೆಯಲ್ಲಿ. ಚಿಚುಕಾಗಿ ಹೆಂಡತಿಯಾದ ಮಿಮಿಕಾಗಿಗೆ ಅಹಂಕಾರ ತುಂಬಾನೇ ಜಾಸ್ತಿ. ಯಾವಾಗ್ಲೂ ಮಿಮಿಕಾಗಿ ಟುನಿ ಗುಬ್ಬಚ್ಚಿನ ಏನಾದ್ರೂ ಒಂದು ಹೇಳಿ ಬೈತಾನೆ ಇದ್ಲು. ಆದ್ರೂ ಕೂಡ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಅದನ್ನ ಸಹಿಸ್ಕೊಳ್ತಾ ಇದ್ರು. ಮಿಮಿಕಾಗೆ ಬುಜ್ಜಿನ ಏನೇ ಬೈದ್ರು ಕೂಡ ಚಿಚುಕಾಗೆ ಅದನ್ನ ಸುಮ್ನೆ ನೋಡ್ತಾನೆ ಇದ್ದ. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಬೆಳಗ್ಗೆನೆ ಎದ್ದು tuni gubbacci ಮನೆ ಕೆಲಸ ಎಲ್ಲಾನು ಸ್ಪೀಡಾಗಿ ಮಾಡ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಅವಳ ತಾಯಿಗೆ ಸಹಾಯ ಮಾಡ್ತಾ ಇದ್ಲು. ಆವಾಗ ಚಿಚುಕಾಗೆ ಅಲ್ಲಿಗೆ ಬಂತು. ಟುನಿನ ಕರೆದ ತಕ್ಷಣ tuni gubbacci ತಕ್ಷಣ ಹೊರಗಡೆ ಹೋದ್ಲು.
ಏನ್ ಚಿಚ್ಚವ್ರೆ ಕರೆದ್ರಾ? ಹೌದು, ಈ ತಿಂಗಳು ನೀವು ಬಾಡಿಗೆನೇ ಕಟ್ಲಿಲ್ವಲ್ಲ? ಅದು ಕೈಗೆ ಸಿಗ್ಬೇಕಾದ ಹಣ ಸಿಗ್ಲಿಲ್ಲ, ಇನ್ನು ಸ್ವಲ್ಪ ಟೈಮಲ್ಲಿ ಸಿಕ್ಬಿಡುತ್ತೆ, ಸಿಕ್ಕಿದ ತಕ್ಷಣ ಕಟ್ಬಿಡ್ತೀನಿ. ಅದಕ್ಕೆ ಅಂತ ತುಂಬ ಲೇಟ್ ಮಾಡಬೇಡಿ, ನನಗೆ ಕೊಡಬೇಕಾದ ಹಣನ ಸರಿಯಾಗಿ ಕೊಟ್ಬಿಡಿ, ಇಲ್ಲದಿದ್ರೆ ನನಗೂ ತೊಂದರೆ ಆಗುತ್ತೆ. ಇಲ್ಲ ಇಲ್ಲ, ಹಣ ಬಂದ ತಕ್ಷಣ ನಿಮಗೆ ಮೊದಲು ಕೊಟ್ಬಿಡ್ತೀನಿ. ಹಾಂ ಸರಿ ಸರಿ, ಮೊದಲು ಆ ಕೆಲಸ ಮಾಡಿ.
ಹಾಗೆ ಚಿಚುಕಾಗೆ ಅಲ್ಲಿಂದ ಹೋಯಿತು. tuni gubbacci ಮನೆಯೊಳಗಡೆ ಹೋಗಿ ಬಾಡಿಗೆಗೋಸ್ಕರ ಯೋಚನೆ ಮಾಡ್ತಿದ್ಲು.
ಆ ಅಮ್ಮ, ಇಷ್ಟು ದಿನ ಸರಿಯಾಗಿ ಬಾಡಿಗೆ ಕೊಡ್ತಾ ತಾನಮ್ಮ ಇದ್ದು, ಈ ತಿಂಗಳು ಏನೋ ಸ್ವಲ್ಪ ಸಮಯ ಆಗ್ಬಿಡ್ತು, ಅದಕ್ಕೆ ಅಂತ ಇಷ್ಟು ಮಾತಾಡ್ತಾರಾ? ಹೌದು ಬುಜ್ಜಿ, ಅವರವರ ಮನೆ ಅಲ್ವಾ, ಹಾಗೇನೇ ಇರ್ತಾರೆ. ಏನಮ್ಮ ಹೇಳ್ತಾ ಇದ್ದೀರಾ, ನನಗೆ ಏನು ಅರ್ಥ ಆಗ್ತಾ ಇಲ್ಲ. ನಮಗೆ ಅಂತ ಒಂದು ಸ್ವಂತ ಮನೆ ಇದ್ದಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಬಾಡಿಗೆನೇ ಸರಿಯಾಗಿ ಕಟ್ಟಕ್ಕಾಗೋದಿಲ್ಲ. ಆ ಹೌದಮ್ಮ, ನೀವ್ ಹೇಳೋದ್ ಕೂಡ ಸರಿನೇ.
ಹಾಗೆ ಇಬ್ರು ಮನೆ ಕೆಲ್ಸ ಮಾಡ್ಕೊಳ್ತಿದ್ರು. ಹೀಗಿರುವಾಗ tuni gubbacci ಬಟ್ಟೆ ಒಗ್ದು ಮನೆ ಹೊರಗಡೆ ಅದನ್ನ ಒಣಗಾಕ್ತಾ ಇದ್ದಾಗ ಆವಾಗ ಅಲ್ಲಿಗೆ ಮಿಮಿಕಾಗೆ ಬಂತು.
ಆ ಏನ್ ತುನಿ, ಹಣ ಯಾವಾಗ ಕೊಡ್ತೀಯಾ? ಚಿಚ್ಚು ಅವ್ರ ಜೊತೆ ಹೇಳಿದೀನಿ. ಯಾಕೆ ನನ್ ಜೊತೆ ಹೇಳಿದ್ರೆ ಆಗೋದಿಲ್ವಾ? ನನ್ ಜೊತೆ ಹೇಳಿದ್ರೆ ಏನಾಗುತ್ತೆ? ಏನು ಅಹಂಕಾರನ ನಿಂಗೆ? ಹಾಗೆ ಎಲ್ಲ ಏನೂ ಇಲ್ಲ ರೀ, ನಿಮಗೆ ಗೊತ್ತಿಲ್ಲ ಅಂತ ಹೇಳ್ದೆ ಅಷ್ಟೇ. ಕೈಯಲ್ಲಿ ಹಣ ಇಲ್ಲದಿದ್ರೂ ನಿನಗೆ ಅಹಂಕಾರ ಜಾಸ್ತಿ, ಅದಕ್ಕೆ ಈಗಿದ್ದೀಯಾ. ಇವಾಗ ನಾನು ನಿಮಗೆ ಏನೂ ಹೇಳಲಿಲ್ವಲ್ಲ, ಯಾಕೆ ನನ್ನ ಜೊತೆ ಯಾವಾಗ ನೋಡಿದ್ರು ಜಗಳ ಮಾಡ್ತೀರಾ? ಏನೇ ಮಾತು ಜಾಸ್ತಿ ಆಗ್ತಾ ಉಂಟು, ನನ್ನನ್ನೇ ಜಗಳ ಗಂಟಿ ಅಂತ ಹೇಳ್ತೀಯಾ?
ಪಾಪ ಅಂತ ಮನೆ ಬಾಡಿಗೆಗೆ ಕೊಟ್ರೆ ನನಗೆ ದುರಂಕಾರನಾ? ಸ್ವಲ್ಪ ಮರ್ಯಾದೆಯಿಂದ ಮಾತಾಡಿ, ನಾನು ಬೇಡದ ವಿಚಾರ ಏನು ಮಾತಾಡಿಲ್ವಲ್ಲ.
ಹಾಗೆ ಟುನಿ ಹಾಗೂ ಮಿಮಿಯ ಮಧ್ಯದಲ್ಲಿ ಮಾತು ಮಾತು ಬೆಳೆದು ಜಗಳ ಆಯಿತು. ಆವಾಗ ಚಿಚುಕಾಗೆ ಅಲ್ಲಿಗೆ ಬಂತು. ಟುನಿ ಏನಾಗುತ್ತೋ ಅಂತ ಹೆದರ್ತಾ ಇದ್ಲು. ಹೀಗಿರುವಾಗ ಮಿಮಿಕಾಗೆ ಟುನಿ ಹೇಳಿದ್ದು ಹೇಳದೇ ಇರೋದು ಎಲ್ಲಾನು ಚಾಡಿ ಹೇಳಿದ್ಲು. ಅದನ್ನು ಕೇಳಿದ ಚಿಚುಕಾಗೆಗೆ ತುಂಬಾ ಕೋಪ ಬಂತು.
ಏನ್ ತುನಿ, ಏನೇನೋ ಮಾತಾಡ್ತಾ ಇದ್ದೀಯಂತೆ? ಇಲ್ಲ, ನಾನು ಏನೂ ಮಾತಾಡಿಲ್ಲ. ಅವರೇ ನನ್ನ ಜೊತೆ ಜಗಳಕ್ಕೆ ಬರ್ತಿದ್ದಾರೆ. ನೋಡಿದ್ರಾ ರೀ ಹೇಗೆ ಸುಳ್ಳು ಹೇಳ್ತಿದ್ದಾಳೆ ಅಂತ? ಅಯ್ಯ, ಇಷ್ಟು ದಿನ ನಾನು ಏನಾದರೂ ಮಾತಾಡಿದ್ದೀನಾ? ಅವರೇ ನನ್ನ ಜೊತೆ ಬಂದು ಜಗಳ ಮಾಡಿದ್ರು. ಆದರೂ ಕೂಡ ನಾನು ತಪ್ಪಾಗಿ ಒಂದು ಮಾತು ಕೂಡ ಬಿಡಲಿಲ್ಲ. ನಾನ್ಯಾಕೆ ನಿನ್ನ ಮಾತನ್ನ ನಂಬಬೇಕು? ನಾನು ನನ್ನ ಹೆಂಡತಿಯ ಮಾತನ್ನೇ ನಂಬೋದು. ರೀ, ಅವಳನ್ನ ಇಲ್ಲಿಂದ ಖಾಲಿ ಮಾಡಿಸ್ರಿ. ಹೌದೌದು, ಇನ್ಮುಂದೆ ನೀನು ಈ ಮನೆಯಲ್ಲಿ ಇರಬಾರ್ದು, ಇವಾಗಲೇ ಖಾಲಿ ಮಾಡು. ಇದ್ದಕ್ಕಿದ್ದಂಗೆ ಹೇಳಿದ್ರೆ ನಾವು ಎಲ್ಲಿಗೋಗೋದು? ಅದೆಲ್ಲ ನನಗೆ ಗೊತ್ತಿಲ್ಲ, ತಕ್ಷಣ ಮನೆ ಖಾಲಿ ಮಾಡು.
ಹಾಗೆ ಟುನಿ ಗುಬ್ಬಚ್ಚಿ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಚಿಚುಕಾಗೆ ಅಂತೂ ಮನೆನ ಖಾಲಿ ಮಾಡಿನೇ ಆಗ್ಬೇಕು ಅಂತ ಹೇಳ್ಬಿಟ್ಟ. ಆದ್ರಿಂದ ಬೇರೆ ದಾರಿ ಇಲ್ದೆ ಟುನಿ ಮನೆಯೊಳಗಡೆ ಹೋದ್ಲು. ಒಳಗಡೆ ಬುಜ್ಜಿ ತುಂಬಾನು ಹೆದರ್ತಾ ಇದ್ಲು. ಬೇರೆ ದಾರಿ ಇಲ್ದೆ ಟುನಿ ಮನೆನ ಖಾಲಿ ಮಾಡಿ ಅವಳ ಮಗಳು ಬುಜ್ಜಿನ ಕರ್ಕೊಂಡು ಮನೆಯಿಂದ ಹೊರಗಡೆ ಬಂದ್ಲು. ಊರಲ್ಲಿ ಎಲ್ಲ ಕಡೆನೂ ಮನೆಗೋಸ್ಕರ ಅವಳು ಹುಡುಕಿ ನೋಡಿದ್ಲು. ಆದ್ರೆ ಎಲ್ಲೂ ಅವಳಿಗೆ ಮನೆ ಸಿಗ್ಲಿಲ್ಲ. ಕೊನೆಗೆ ಬೇರೆ ದಾರಿ ಇಲ್ದೆ ಅವರಿಬ್ರು ಹೋಗಿ ಒಂದ್ ಮರದ ಕೆಳಗಡೆ ಕೂತ್ಕೊಂಡಿದ್ರು. ಆವಾಗ ಮೋಡಗಳೆಲ್ಲ ಕಪ್ಪಾಗ್ತಾ ಇತ್ತು. ಟುನಿ ಗುಬ್ಬಚ್ಚಿ ತುಂಬಾನು ಹೆದರ್ತಿದ್ಲು.
ಆ ಅಮ್ಮ, ಇವಾಗ ನಾವು ಎಲ್ಲಿ ಇರೋದು? ಅದೇ ಬುಜ್ಜಿ, ನನಗೂ ಏನೂ ಅರ್ಥ ಆಗ್ತಾ ಇಲ್ಲ. ನಾನು ಎಲ್ಲ ಕಡೆ ಮನೆ ನೋಡ್ದೆ, ಮನೆ ಸಿಕ್ಕಿದ್ರೂ ಕಟ್ಟಕ್ಕೆ ನಮ್ ಜೊತೆ ಹಣ ಬೇಕಲ್ವಾ? ಆ, ಅಮ್ಮ, ಮಳೆ ಬರುವ ರೀತಿ ಇದೆ ಅಮ್ಮ, ಏನ್ ಮಾಡೋದು? ಮಳೆ ಬರಬಾರ್ದು ಅಂತ ಬೇಡದ್ನ ಬಿಟ್ರೆ ನಮಗೆ ಏನು ಮಾಡಕ್ಕಾಗಲ್ಲ.
ಹಾಗೆ ಇಬ್ರು ಬೇಡ್ಕೊಳ್ತಾ ಇದ್ರು. ಆದ್ರೆ ಅಷ್ಟ್ರಲ್ಲಿ ಮಳೇನು ಬಂತು. ಅಷ್ಟೇ, ಮಳೆಯಲ್ಲಿ ಇಬ್ರು ಒದ್ದೆಯಾಗಿ ಮೈಯೆಲ್ಲ ನಡುಗ್ತಾ ಅಲ್ಲೇ ಕೂತ್ಕೊಂಡಿದ್ರು. ಗಾಳಿನೂ ತುಂಬಾ ಜೋರಾಗಿ ಬೀಸ್ತಾ ಇತ್ತು. ಆದ್ರಿಂದ ಟುನಿ ಗುಬ್ಬಚ್ಚಿ ಬುಜ್ಜಿನ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಹಾಗೆ ಆ ರಾತ್ರಿ ಇಡೀ ತುಂಬಾ ಕಷ್ಟಪಟ್ಟು ಹೋಯಿತು. ಮರುದಿನ ಬೆಳಗಾಗ್ತಾ ಇದ್ದಾಗ ಮೆಲ್ಲ ಮೆಲ್ಲೆ ಮಳೆ ಕಡಿಮೆ ಆಗ್ತಾ ಇತ್ತು. ಕೊನೆಗೆ ಆ ಮಳೆನೂ ನಿಂತೋಯ್ತು. ಅದನ್ ನೋಡಿ ಟುನಿ ಗುಬ್ಬಚ್ಚಿ ಅಮ್ಮಯ್ಯ ಅಂತ ಅಂದ್ಕೊಂಡ್ಲು.
ಆ ಅಮ್ಮ, ಇವಾಗ ಏನ್ ಮಾಡೋದು? ಏನ್ ಮಾಡೋದು ಅಂದ್ರೆ ನಾನಾದ್ರೂ ಏನ್ ಮಾಡೋದು ಬುಜ್ಜಿ? ನಾವು ಇಲ್ಲೇ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡು ಇರೋಣ. ಆ ನಿಜನೇ ಅಮ್ಮ, ನಾವೇ ಈ ಮರದ ಮೇಲೆ ಒಂದು ಮನೆಯನ್ನು ಕಟ್ಟಿಕೊಂಡ್ರೆ? ಸರಿ ಬುಜ್ಜಿ, ಬಾ, ಎಲ್ಲಿ ಒಂದು ಮನೆಯನ್ನು ಕಟ್ಟೋಣ ಅಂತ ನೋಡಿ ಬರೋಣ.
ಹಾಗೆ ಅವರಿಬ್ರು ಮನೆ ಕಟ್ಟಕ್ಕೆ ಜಾಗ ಹುಡ್ಕೊಂಡು ಹೋಗ್ತಾ ಇದ್ರು. ಹೀಗಿರುವಾಗ ದಾರಿಯಲ್ಲಿ ಒಂದು ಮರನ ಕಡ್ದಾಕಿದ್ರು. ಆ ಮರದ ಬುಡ ಅಂತೂ ತುಂಬಾನೇ ದೊಡ್ಡದಾಗಿತ್ತು. ಆವಾಗ ಟುನಿ ಗುಬ್ಬಚ್ಚಿಗೆ ಒಂದು ಆಲೋಚನೆ ಬಂತು.
ಆ ಬುಜ್ಜಿ, ಬಿದ್ದಿರುವ ಈ ಮರವನ್ನು ನೋಡು, ಇದರ ಬೇರು ಎಷ್ಟು ದೊಡ್ಡದಾಗಿದೆ ಅಂತ. ಈ ಬೇರಲ್ಲೇ ನಾವು ಒಂದು ಮನೆಯನ್ನು ಕಟ್ಕೊಳ್ಳೋಣ. ಆ ಹೌದಮ್ಮ, ಸರಿ, ಇಲ್ಲೇ ಮನೆ ಕಟ್ಕೊಳ್ಳೋಣ. ನಮಗೆ ಸ್ವಂತ ಮನೆ ಇದ್ರೆ ಯಾವ ತೊಂದ್ರೆನೂ ಇಲ್ಲ. ಸರಿ ಬಾ ಬುಜ್ಜಿ, ಆ ಬಿದ್ದಿರುವ ಮರವನ್ನು ತೆಗ್ದಾಕಿ ನಾವು ಒಂದು ಮನೆ ಕಟ್ಟೋಣ.
ಹಾಗೆ ಟುನಿ gubbacci ಹಾಗೂ ಬುಜ್ಜಿ gubbacci ಇಬ್ರು ಕೂಡ ಕಡ್ದಾಕಿದ ಮರನ ಎತ್ಕೊಂಡು ಹೋದ್ರು. ಅದನ್ನ ನೋಡಿ ಅವರಿಬ್ರು ತುಂಬಾನು ಸಂತೋಷಪಟ್ರು. ಆವಾಗ ಟುನಿ ಅವಳ ಮನ್ಸಲ್ಲಿ,
ಅಯ್ಯೋ ದೇವ್ರೇ, ಈ ಮನೆ ಆದರೂ ಚೆನ್ನಾಗಿರುವ ಹಾಗೆ ಮಾಡಿ ಸ್ವಾಮಿ. ನನ್ನ ಮಗಳು ನನ್ನ ಜೊತೆ ಕಷ್ಟಪಡಬಾರ್ದು. ಈ ಮರದಲ್ಲೇ ಒಂದು ಮನೆನ ನಾನು ಕಟ್ಕೋಬೇಕು
ಹಾಗಂತ ಅಂದ್ಕೊಳ್ತಾ ಇದ್ಲು. ಟುನಿ gubbacci ಆ ಮರದ ಬುಡದಲ್ಲಿ ಒಂದು ರಂಧ್ರ ಮಾಡೋದಕ್ಕೋಸ್ಕರ ಅವಳು ತುಂಬಾ ಕಷ್ಟಪಡ್ತಾ ಇದ್ಲು. ಆವಾಗ ಬುಜ್ಜಿ ಅದನ್ನ ನೋಡ್ತಾ ಇದ್ಲು.
ಅಮ್ಮ, ನಾನ್ ಕೂಡ ನಿಮ್ಗೆ ಸಹಾಯ ಮಾಡೋದಾ? ಹ್ಮ್ ಬೇಡ ಬುಜ್ಜಿ, ನಿನಗೆ ಆಗಲ್ಲ. ಹೌದಮ್ಮ, ನಮಗೆ ಈ ಮನೆ ಮಾತ್ರ ಸರಿಯಾದ್ರೆ ಯಾವ ತೊಂದ್ರೆನೂ ಇರಲ್ಲ. ಆ ಹೌದು ಬುಜ್ಜಿ, ನೀನ್ ಹೇಳೋದ್ ನಿಜಾನೇ. ಯಾರ ಕೈಕಾಲಿಗೂ ಬೀಳುವ ಅವಶ್ಯಕತೆ ಇರಲ್ಲ. ಹೌದು, ಯಾಕಮ್ಮ ಆ ಮಿಮ್ಮಿ ಆಂಟಿ ಹಾಗೆಲ್ಲ ನಡ್ಕೊಂಡ್ರು, ನಿಮ್ ಜೊತೆ ಜಗಳ ಮಾಡಿದ್ರು? ಅದು ಹಾಗೇನೆ ಬುಜ್ಜಿ, ಅವರವರ ಮನೆ ಅಲ್ವಾ, ಅವರೆಲ್ಲ ಹಾಗೇನೆ ಇರ್ತಾರೆ.
ಹಾಗೆ ಟುನಿ gubbacci ಬುಜ್ಜಿ ಹತ್ರ ಮಾತಾಡ್ಕೊಂಡೆ ಆ ಮರದಲ್ಲಿ ರಂಧ್ರ ಹಾಕ್ತೇ ಇದ್ಲು. ಆಮೇಲೆ ಆ ಮರಕ್ಕೆ ಬಾಗಿಲು ಹಾಗೂ ಕಿಟಕಿಗಳನ್ನ ಮಾಡ್ತಾ ಇದ್ಲು. ಬುಜ್ಜಿ gubbacci ಅವಳ ತಾಯಿಗೆ ಮೇಲೆ ಮೇಲೆ ಸಹಾಯ ಮಾಡ್ತಾ ಇದ್ಲು. ಹೀಗೆ ಇಬ್ರು ಮಾತಾಡ್ಕೊಂಡು ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ರು. ಸಂಜೆ ಸಮಯನೂ ಆಗ್ತಾ ಇತ್ತು. ಟುನಿ ಅವಳ ಕೆಲ್ಸನ ತುಂಬಾ ಸ್ಪೀಡಾಗಿ ಮಾಡ್ತಾ ಇದ್ಲು.
ಬಾಗಿಲು ಮಾಡ್ಬಿಟ್ರೆ ಕೆಲ್ಸ ಮುಗಿದೋಗುತ್ತೆ ಬುಜ್ಜಿ. ಆ ಸಂಜೆ ಆಯ್ತಲ್ವಮ್ಮ? ಇರು ಬುಜ್ಜಿ, ತುಂಬಾ ಅವಸರ ಅವಸರವಾಗಿ ಮಾಡ್ತಾ ಇದ್ದೀನಿ. ಅಮ್ಮ, ಈ ಮನೆ ತುಂಬಾ ತಂಪಾಗಿ ಇರುತ್ತಾ? ಹೌದು ಬುಜ್ಜಿ, ಬೇಸಿಗೆಯಲ್ಲಿ ತಂಪಾಗಿರುತ್ತೆ, ಹಾಗೇನೆ ಚಳಿಕಾಲದಲ್ಲಿ ಬೆಚ್ಚಗೆ ಇರುತ್ತೆ.
ಹಾಗೆ ಟುನಿ gubbacci ಆ ಮರದ ಮನೆಗೆ ಕಿಟಕಿ ಬಾಗಿಲು ಎಲ್ಲಾನು ಇಟ್ಲು. ಅದನ್ನ ನೋಡಿ ಇಬ್ರು ಕೂಡ ಸಂತೋಷಪಟ್ರು.
ಅಮ್ಮ, ಇವಾಗ ಮನೆ ನೋಡ್ಲಿಕ್ಕೆ ಸುಂದರವಾಗಿದೆ, ಒಳಗೆ ಹೋಗೋಣ. ಸರಿ ಬುಜ್ಜಿ, ಇನ್ ಮುಂದೆ ಇದೇ ನಮ್ಮ ಹೊಸ ಮನೆ. ನಮ್ಮಿಷ್ಟಕ್ಕೆ ನಾವು ಇರ್ಬೋದಲ್ವಮ್ಮ? ಹೌದು ಬುಜ್ಜಿ, ಬಾಡಿಗೆ ಕೂಡ ಕೊಡ್ಬೇಕಾಗಿಲ್ಲ.
ಹಾಗೆ ಇಬ್ರು ಆ ಮರದ ಮನೆಯೊಳಗಡೆ ಹೋದ್ರು. ಆ ಮರದ ಮನೆ ನೋಡಕ್ಕೆ ತುಂಬಾನೂ ಅಂದವಾಗಿತ್ತು. ಅವರಿಬ್ರು ಅದನ್ನ ನೋಡಿ ತುಂಬಾ ಖುಷಿಯಾದ್ರು. ಹಾಗೆ ಆ ಮರದ ಮನೆಯಲ್ಲಿ ಅವರು ಬಾಳ್ತಾ ಇದ್ರು. ಒಂದೂರಿನಲ್ಲಿ ಚಿಚುಕಾಗೆ ಅನ್ನುವ ಒಬ್ಳು ಕಾಗೆ ಇದ್ಲು. ಅವಳಿಗೆ ಏಳು ಮಕ್ಳು, ಮೂರು ಹೆಣ್ಮಕ್ಳು, ನಾಲ್ಕು ಗಂಡ್ಮಕ್ಳು. ಚಿನ್ನು, ಮುನ್ನು, ವಿನ್ನು, ಮನ್ನು, ವಿನ್ನಿ, ಚಿನ್ನಿ, ಮನ್ನಿ. ಅವರೆಲ್ಲರನ್ನೂ ನೋಡ್ಕೊಳ್ಳಕ್ಕೆ ಚಿಚುಕಾಗೆ ತುಂಬಾನು ಕಷ್ಟಪಡ್ತಾ ಇತ್ತು. ದಿನ ಇಡೀ ಮಕ್ಳ ನೋಡಕ್ಕೆ ಸಮಯ ಸರಿ ಹೋಗ್ತಾ ಇತ್ತು. ಆದ್ರಿಂದ ಅವಳಿಗೆ ಅದು ತುಂಬಾ ಕಷ್ಟ ಆಗ್ತಿತ್ತು. ಚಿಚು ಹತ್ರ ಆಸ್ತಿ ಪಾಸ್ತಿ ಅಂತ ಏನೂ ಇಲ್ಲ. ಅವಳ ಮಕ್ಳು ಯಾವಾಗ್ಲೂ ತುಂಟತನ ಮಾಡ್ಕೊಂಡು ಅವಳಿಗೆ ತುಂಬಾ ತೊಂದರೆಗಳನ್ನ ಕೊಡ್ತಿದ್ರು. ಹಾಗೇನೆ ಅವ್ರ ತಾಯಿಗೆ ಸಹಾಯನೂ ಮಾಡ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಚಿಚುಕಾಗೆ ಮಕ್ಳು ಎದ್ದೇಳೋದಕ್ಕಿಂತ ಮುಂಚೆನೆ ಬೆಳಿಗ್ಗೆ ಎದ್ದು ಮನೆ ಕೆಲ್ಸಗಳನ್ನೆಲ್ಲಾನು ಮಾಡ್ತಾ ಇದ್ಲು. ಮಕ್ಳು ಎದ್ದೇಳೋದಕ್ಕಿಂತ ಮುಂಚೆನೆ ಎಲ್ಲ ಕೆಲ್ಸನೂ ಮಾಡ್ಬೇಕಂತ ತುಂಬಾನೇ ಕೆಲ್ಸ ಮಾಡ್ತಾ ಇದ್ಲು. ಚಿಚುಕಾಗೆ ಅವಳ ಮನ್ಸಲ್ಲಿ, ಮಕ್ಳು ಎದ್ದೇಳೋದ್ಕಿಂತ ಮುಂಚೆನೇ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು, ಇಲ್ಲಾಂದ್ರೆ ಎದ್ಮೇಲೆ ನನಗೆ ತೊಂದರೆ ಕೊಡ್ತಾರೆ, ಕೆಲಸ ಮಾಡ್ಕೊಳ್ಳೋಕ್ಕೂ ಬಿಡಲ್ಲ, ಅವ್ರೂ ಯಾವುದೇ ಕೆಲಸನೂ ಮಾಡಲ್ಲ. ಮನೇನ ಕ್ಲೀನ್ ಮಾಡಿ ಇಟ್ಟರು ಕೂಡ ಪುನಃ ಅದನ್ನ ಚೆಲ್ಲಾಪಿಲ್ಲಿ ಮಾಡ್ತಾರೆ ಹಾಗಂತ ಅಂದ್ಕೊಳ್ತಿತ್ತು. ಅಷ್ಟರಲ್ಲಿ ಚಿನ್ನುಕಾಗೆ ಎದ್ದ. ಉಳಿದವರು ನಿದ್ರೆ ಮಾಡೋದನ್ನ ನೋಡ್ದ. ನಾನ್ ಎದ್ಬಿಟ್ಟೆ, ಇನ್ನು ಇವ್ರೆಲ್ರೂ ನಿದ್ರೆ ಮಾಡ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಇವರನ್ನ ಎಬ್ಬಿಸ್ಲೇಬೇಕು, ಇಲ್ಲಾಂದ್ರೆ ನಾನೊಬ್ನೇ ಹೋಗಿ ಮನೆ ಕೆಲಸ ಎಲ್ಲ ಮಾಡ್ಬೇಕಾಗುತ್ತೆ, ಇವರನ್ನ ಹೇಗೆ ಎಬ್ಸೋದು ಹಾಗಂತ ಅಂದ್ಕೊಂಡು ಚಿನ್ನುಕಾಗೆ ಎಲ್ರ ಮೇಲೇನೂ ನೀರನ್ನ ಚೆಲ್ಲಿದ. ಅಷ್ಟೇ, ಉಳಿದ ಮಕ್ಳು ಎಲ್ರು ಕೂಡ ಬೆಚ್ಚಿ ಬಿದ್ದು ಎಚ್ಚರವಾದ್ರು. ಚಿನ್ನು ಜೊತೆ ಜಗಳ ಮಾಡ್ತಾ ಇದ್ರು. ಆ ಶಬ್ದ ಕೇಳಿಸ್ಕೊಳ್ತಾ ಇದ್ದ ಚಿಚುಕಾಗೆ, ಅಯ್ಯಯ್ಯೋ ಮಕ್ಳು ಎದ್ಬಿಟ್ರಾ, ಈ ಚಿನ್ನುನೇ ಅವರನ್ನೆಲ್ಲ ಎಬ್ಸಿರ್ಬೇಕು, ಇನ್ನು ನನ್ನ ಕೆಲ್ಸ ಅಷ್ಟೇ, ನನ್ನನ್ನ ಕೆಲ್ಸ ಮಾಡೋಕ್ಕೂ ಇವ್ರು ಬಿಡಲ್ಲ, ಈ ಹುಡ್ಗ ಸುಮ್ನೆ ಇರಲ್ಲ, ಅವನ್ ಪಾಡಿಗೆ ಎದ್ದು ಸುಮ್ನೆ ಕೂತ್ಕೊಂಡಿರ್ಬೇಕಾಗಿತ್ತು ತಾನೆ. ಹಾಗೆ ಚಿಚುಕಾಗೆ ಹೋಗಿ ಅವ್ ಜಗಳನ ತಡೀತು. ಅವರನ್ನ ಸ್ನಾನ ಮಾಡ್ಕೊಂಡು ಬರೋದಕ್ಕೋಸ್ಕರ ಹೇಳಿತು. ಮಕ್ಳು ಸ್ನಾನ ಮಾಡಕ್ಕೆ ಹೋದ ಜಾಗದಲ್ಲೂ ಕೂಡ ಜಗಳ ಮಾಡ್ತಾನೆ ಇದ್ರು. ಆ ಶಬ್ದ ಕೇಳಿ ಚಿಚುಕಾಗೆ ಅಲ್ಲಿಗೆ ಬಂತು. ಪುನಃ ಏನೋ ಜಗಳ ಇಲ್ಲಿ? ಅಮ್ಮ, ಈ ಬ್ರಷ್ ನಂದಲ್ವಾ, ವಿನ್ನೋ ನಂದು ಅಂತ ಹೇಳ್ತಾ ಇದ್ದಾನೆ. ಲೋ ವಿನ್ನೋ, ಅದು ಚಿನ್ನು ಬ್ರಷ್ ಅಂತೆ, ಬಿಟ್ಬಿಡೋ. ಇಲ್ಲಮ್ಮ, ಇದು ನನ್ ಬ್ರಷ್. ನನ್ ಬ್ರಷ್ ತರಾನೇ ಅವನ್ ಬ್ರಷ್ ತಗೊಂಡಿದ್ದು, ಅವನ್ ತಪ್ಪಲ್ವಮ್ಮ? ನಿಜ ಅಲ್ವಾ ವಿನ್ನು, ನಾನು ಬೇಡ ಬೇಡ ಹೇಳಿದ್ರು ಕೂಡ ಅವನ್ ತಗೊಂಡ ಬ್ರಷ್ ತರನೇ ತಗೊಂಡು ಇವಾಗ ಯಾರ್ದು ಏನು ಅಂತ ಗೊತ್ತಾಗ್ತಿಲ್ಲ. ಸರಿ, ಹೇಗೋ ಇಬ್ರು ಬ್ರಷ್ ಮಾಡ್ಕೊಂಡು ಬನ್ನಿ. ಹಾಗೆ ಚಿಚುಕಾಗೆ ಮಕ್ಕಳನ್ನ ಸಮಾಧಾನ ಮಾಡಕ್ಕಾಗದೆ ತುಂಬಾನೇ ಕಷ್ಟಪಡ್ತಾ ಇದ್ಲು. ಜುನ್ನುಕಾಗೆ ಹೋಗಿ ಹಸುಗಳಿಗೆ ಹುಲ್ ಹಾಕ್ತಾ ಇದ್ದ. ಚಿನ್ನಿ, ಬನ್ನಿ, ವಿನ್ನಿ ಮೂಜನನು ಬಾತ್ರೂಮ್ ಹತ್ರ ಜಗಳ ಮಾಡ್ಕೊಳ್ತಾ ಇದ್ರು. ಹಬ್ಬಬ್ಬಬ್ಬಾ, ನಿಮ್ದೇನೇ ಇಲ್ಲಿ? ಅಮ್ಮ ನೋಡಮ್ಮ, ಇವ್ರಿಬ್ರು ನನ್ ಹಿಂದೆ ಬಂದವರು, ಆದ್ರೆ ಮೊದ್ಲು ಬಂದ ನನ್ನನ್ನ ಬಾತ್ರೂಮ್ ಒಳಗಡೆ ಹೋಗಕ್ ಬಿಡ್ತಿಲ್ಲ. ಬನ್ನಿ, ವಿನಿ, ಏನಿದು, ನೀವು ಕೂಡ ಈ ರೀತಿ ಮಾಡಿದ್ರೆ ಹೇಗೆ? ಅವಳು ಮೊದ್ಲು ಬಂದಿದಲ್ವಾ, ಅವಳೇ ಹೋಗ್ಬಿಟ್ಟು ಬರ್ಲಿ ಬಿಡಿ. ಇಲ್ಲಮ್ಮ, ನಾನ್ ಮೊದ್ಲು ಹೋಗ್ಬಿಟ್ಟು ಬರ್ತೀನಿ, ಚಿನ್ನಿ ಬೇಗ ಬರಲ್ಲ. ಅಬ್ಬಬ್ಬಬ್ಬಾ, ಬೇಗ ಬರ್ತಾಳೆ ಬಿಡೆ. ಹಾಗೆ ಮಕ್ಳೆಲ್ರೂ ಕೂಡ ಗಲಾಟೆ ಮಾಡ್ತಾ ಇದ್ರು. ಚಿಚುಕಾಗೆ ಪುನಃ ಅಡಿಗೆ ಮಾಡೋದಕ್ಕೋಸ್ಕರ ಹೋಯ್ತು. ಹೀಗೇನೆ ಸ್ವಲ್ಪ ಸಮಯ ದಾಟಿತು. ಮಕ್ಳೆಲ್ರೂ ಕೂಡ ರೆಡಿಯಾಗಿ ಬಂದ್ರು. ಚಿಚುಕಾಗೆ ಮನೇಲಿದ್ದು ಮಕ್ಳನ್ನ ನೋಡ್ಕೊಳ್ಳೋದ್ರಿಂದ ಹೊರಗಡೆ ಕೆಲ್ಸಕ್ಕೆ ಎಲ್ಲೂ ಹೋಗಕ್ಕಾಗ್ದೆ ಸಂಪಾದನೆನೂ ಇಲ್ಲ ಅವಳತ್ರ. ಮೊದ್ಲು ಹಸು ಹಾಲನ್ನ ಕರೆದು ಮಕ್ಳೆಲ್ರಿಗೂ ಕುಡಿಯಕ್ಕೆ ಕೊಟ್ಲು. ಚಿಚುಕಾಗೆ ಅವಳ ಮನ್ಸಲ್ಲಿ, ಮಕ್ಳನ್ನ ನೋಡ್ಕೊಳಕ್ಕೇನೆ ಸಮಯ ಸಾಕಾಗ್ತಾ ಇಲ್ಲ, ಹೊರಗಡೆ ಕೆಲ್ಸಕ್ಕೆ ಹೋಗಕ್ಕೂ ಆಗ್ತಾ ಇಲ್ಲ. ಹೀಗೇನೆ ಬಿಟ್ರೆ ಪರಿಸ್ಥಿತಿ ಚೆನ್ನಾಗಿರಲ್ಲ. ಹೇಗಾದ್ರೂ ಮಾಡಿ ಹಣ ಸಂಪಾದನೆ ಮಾಡ್ಬೇಕು. ಇನ್ನು ಕೂಡ ಹಣ ಸಂಪಾದನೆ ಮಾಡ್ಲಿಲ್ಲ ಅಂದ್ರೆ ಆಮೇಲೆ ನನ್ನಿಂದ ಮಕ್ಳನ್ನ ನೋಡ್ಕೊಳಕ್ಕಾಗಲ್ಲ ಹಾಗಂತ ಅನ್ಕೊಂಡ್ಲು. ಅಮ್ಮ, ಬಂದ್ ನನಗ್ ತಲೆ ಬಾಚಿ ಬಿಡಮ್ಮ. ಹಾ ಬಂದೆ ಚಿನ್ನಿ, ಒಂದ್ ನಿಮಿಷ ಇರು. ತಂಗಿಂದ್ರೆ ಇಬ್ರು ಕೂಡ ಬರ್ತಾ ಇದ್ದಾರೆ, ಅದಕ್ಕೆ ಬೇಗ ಬಂದ್ ತಲೆ ಬಾಚಮ್ಮ. ಹಬ್ಬಬ್ಬಬ್ಬ, ಬಂದೆ ತಡಿಯೇ. ಅಮ್ಮ, ನನಗ್ ತಲೆ ಬಾಚಮ್ಮ. ಬಂದ್ಯಾ? ಸ್ವಲ್ಪ ನಿಂತ್ಕೋ, ಮೊದ್ಲು ಚಿನ್ನಿಗೆ ಬಾಚಿ ಆಮೇಲೆ ನಿನಗ್ ಬಾಚ್ತೀನಿ. ನೀನ್ ಯಾವಾಗ್ಲೂ ಅಷ್ಟೇ, ಎಲ್ಲನೂ ಮೊದ್ಲು ಅವಳಿಗ್ ಮಾಡ್ತೀಯಾ. ಹಬ್ಬಬ್ಬಬ್ಬಾ, ಮೊದ್ಲು ಬಂದಿದ್ದ ಅವಳು ತಾನೆ, ಅದಕ್ಕೆ ಅವಳಿಗೆ ತಲೆ ಬಾಚ್ತೀನಿ. ಸರಿ, ಬೇಗ ಬಾಚಿ ಬಾ. ಹಾಗೆ ಚಿಚುಕಾಗೆ ಒಬ್ಬೊಬ್ರಿಗೂ ತಲೆನ ಬಾಚಿ ಬಿಟ್ಟಿತ್ತು. ಹಾಗೆ ಮಕ್ಳೆಲ್ರೂ ತಯಾರಾದ್ರು. ಆಮೇಲೆ ಎಲ್ರೂ ಅವ್ರವ್ರ ಕೆಲ್ಸನ ಮಾಡೋಕ್ ಶುರು ಮಾಡಿದ್ರು. ಆವಾಗ್ಲೇ ಟುನಿ gubbacci ಅಲ್ಲಿಗೆ ಬಂದ್ಲು. ಏನ್ ಚಿಚು, ಏನ್ ಮಾಡ್ತಿದೀಯಾ? ಏನಿದೆ ಟುನಿ, ಏನೂ ಇಲ್ಲ. ಹೌದು, ಏನೋ ಸುಮಾರು ದಿನದ ನಂತರ ಬಂದಿದೀಯಾ? ಸುಮ್ನೆ ನೋಡ್ಬಿಟ್ಟು ಹೋಗೋಣ ಅಂತ ಬಂದೆ. ಪರವಾಗಿಲ್ವೇ, ಮಕ್ಕಳು ಮನೆ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಇವತ್ತು ಮಾಡ್ಬೇಕಂತ ಅನ್ಸಿರ್ಬೋದು, ಅದಕ್ಕೆ ಮಾಡ್ತಾ ಇದ್ದಾರೆ. ಇವರಿಂದ ಮನೆ ಕೆಲಸ ಯಾವುದೂ ಸರಿಯಾಗಿ ನಡೀತಾ ಇಲ್ಲ. ಅವ್ರನ್ನ ಸ್ಕೂಲಲ್ಲಾದ್ರೂ ಸೇರಿಸ್ಬೋದಲ್ವಾ ಚಿಚು? ಅದಕ್ಕೆ ಹಣ ಬೇಕಲ್ವಾ? ಎಲ್ಲನ ನೋಡ್ಕೊಳಕ್ಕೇನೆ ಸಮಯ ಸರಿ ಹೋಗ್ತಿದೆ. ಹಾಗೆ ಇಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಚಿಚುಕಾಗಿ ಅವಳ ಕಷ್ಟಗಳನ್ನೆಲ್ಲ tuni gubbacci ಹತ್ರ ಹೇಳ್ತಾ ಇದ್ಲು. ಟುನಿನೂ ಅದನ್ ಕೇಳಿ ಬೇಜಾರ್ ಮಾಡ್ಕೊಂಡ್ಲು. ಬೇಜಾರ್ ಮಾಡ್ಕೊಳ್ಬೇಡ ಚಿಚು, ಗೌರ್ಮೆಂಟ್ ಸ್ಕೂಲಲ್ಲಿ ಸೇರ್ಸು ಮಕ್ಳನ್ನ, ಹಣ ಖರ್ಚಾಗಲ್ಲ, ಹೇಗೂ ಮಕ್ಳು ಓದ್ಕೊಳ್ತಾರೆ. ಹೌದು, ನೀನ್ ಹೇಳಿದ್ ನಿಜಾನೇ. ಹ್ಮ್, ಅವರು ಸ್ಕೂಲಿಗೆ ಹೋದ್ಮೇಲೆ ನೀನು ಕೆಲ್ಸಕ್ಕೆ ಹೋಗು, ಅವಾಗ ಹಣ ಸಿಗುತ್ತೆ. ಏನ್ ಕೆಲ್ಸಕ್ಕೆ ಹೋದ್ರೂ ಮನೆ ಖರ್ಚಿಗೆ ಸಾಕಾದಷ್ಟು ಹಣ ಸಿಗಲ್ಲ ಅಲ್ವಾ? ಹಾಗಾದ್ರೆ ನೀನೇ ಚಿಕ್ಕ ವ್ಯಾಪಾರ ಏನಾದ್ರೂ ಶುರು ಮಾಡು. ಹಾಗೆ ನೀನ್ ವ್ಯಾಪಾರ ಚೆನ್ನಾಗಿ ನಡೀತು ಅಂದ್ರೆ ನಿನ್ ಕಷ್ಟಗಳೆಲ್ಲಾನು ಹೋಗುತ್ತೆ, ಒಳ್ಳೆ ಸಂಪಾದನೆನೂ ಇರುತ್ತೆ, ನೀನು ಚೆನ್ನಾಗಿರ್ಬೋದಲ್ವಾ? ನಿಜಾನೇ, ಮಕ್ಳಿಗೂ ಸ್ಕೂಲ್ ಇಲ್ದೇ ಇರೋ ಸಮಯದಲ್ಲಿ ನನಗ್ ಸಹಾಯ ಮಾಡ್ತಾರೆ, ಇದು ಒಳ್ಳೆ ಯೋಚನೆನೇ. ಹ್ಮ್ ಸರಿ, ನನಗ್ ಟೈಮ್ ಆಗ್ತಿದೆ, ಬರ್ಲಾ? ಆ ಸರಿ ಟುನಿ. ಹಾಗೆ tuni gubbacci ಅಲ್ಲಿಂದ ಹೋದ್ಲು. ಚಿಚುಕಾಗಿ ಏನ್ ವ್ಯಾಪಾರ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಮಕ್ಳನ್ನ ಸ್ಕೂಲಿಗೆ ಸೇರಿಸ್ಬೇಕು, ಅವ್ರು ಚೆನ್ನಾಗಿ ಓದಿದ್ರೇನೆ ಅವ್ರ ಜೀವನ ಚೆನ್ನಾಗಿರೋದು. ಅವ್ರನ್ನ ಶಾಲೆಗೆ ಕಳಿಸಿ ನಾನೇನಾದ್ರೂ ವ್ಯಾಪಾರ ಶುರು ಮಾಡ್ಬೇಕು. ಮೊದಲು ಅದಕ್ಕೇನೇನ್ ಮಾಡ್ಬೇಕೋ ಎಲ್ಲಾನು ನೋಡ್ಬೇಕು, ಟೈಮ್ ಬೇರೆ ಜಾಸ್ತಿ ಇಲ್ಲ. ಹಾಗೆ ಚಿಚುಕಾಗೆ ಹೋಗಿ ಮಕ್ಳು ಎಲ್ಲರನ್ನ ಕೂಡ ಕರೆದ್ಲು. ಮಕ್ಳೆಲ್ರೂ ಚಿಚುಕಾಗೆ ಹತ್ರ ಬಂದ್ರು. ಮಕ್ಳೇ, ನಿಮ್ಮೆಲ್ರನ್ನ ಸ್ಕೂಲಲ್ಲಿ ಸೇರಿಸ್ತೀನಿ. ಯಾಕಮ್ಮ, ಏನಮ್ಮ? ಅಮ್ಮ, ನಾನು ಸ್ಕೂಲಿಗೆ ಹೋಗಲ್ಲ ಅಮ್ಮ. ಚಿನ್ನೋ, ಹಾಗೆ ಹೇಳ್ಬಾರ್ದು, ಚೆನ್ನಾಗಿ ಓದ್ಕೊಳ್ಬೇಕು, ಆವಾಗ್ಲೇ ನಮ್ ಜೀವನ ಚೆನ್ನಾಗಿರೋದು.
ಅಮ್ಮ, ನಾನ್ ಚೆನ್ನಾಗಿ ಓದ್ಕೊಳ್ತೀನಮ್ಮ. ಅಯ್ಯೋ ದೇವ್ರೆ, ಇನ್ನು ದಿನ ಬೆಳಿಗ್ಗೆ ಎದ್ದು ಸ್ಕೂಲಿಗೆ ಬೇರೆ ಹೋಗ್ಬೇಕಾ? ಅರೇ, ಏನ್ರು ನೀವು ಸ್ಕೂಲಿಗೆ ಹೋಗಕ್ಕೆ ಕಷ್ಟಪಡ್ತಿದ್ದೀರಾ? ಎಲ್ರಿಗೂ ಇದೇ ರೀತಿ ಕಷ್ಟ ಇರುತ್ತೆ ಅಮ್ಮ. ನೀವು ಸ್ಕೂಲಿಗೆ ಹೋದ್ರೆ ನಾನೇನಾದ್ರೂ ವ್ಯಾಪಾರ ಶುರು ಮಾಡ್ಕೊಳ್ತೀನಿ, ಆವಾಗ ನಮಗೆ ಕಷ್ಟ ಇರಲ್ಲ. ಹೌದಾ ಅಮ್ಮ? ಸರಿ, ನಿನ್ನ ವ್ಯಾಪಾರದಲ್ಲಿ ನಾನು ನಿನಗೆ ಸಹಾಯ ಮಾಡ್ತೀನಿ. ಇವರೆಲ್ಲರನ್ನ ನೀನು ಸ್ಕೂಲಿಗೆ ಕಳ್ಸೋ, ನಾನು ನಿನ್ನ ಜೊತೆನೇ ಇದ್ದು ಕೆಲಸ ಮಾಡ್ತೀನಿ. ಅದೇನ್ ಬೇಕಾಗಿಲ್ಲ, ನಾಳೆಯಿಂದ ಎಲ್ರೂ ಸ್ಕೂಲಿಗೆ ಹೊರಡಿ. ಹಾಗೆ ಚಿಚುಕಾಗಿ ಹೇಳಿದ್ದನ್ನ ಕೇಳಿ ಗಂಡ್ಮಕ್ಳು ಎಲ್ರೂ ಕೂಡ ಬೇಜಾರ್ ಮಾಡ್ಕೊಂಡ್ರು, ಹೆಣ್ಮಕ್ಳು ಎಲ್ರೂ ಕೂಡ ಸಂತೋಷಪಟ್ರು. ಆ ದಿನ ಬೇಗ ಹೋಗ್ಲೇಬಾರ್ದು ಅಂತ ಚಿನ್ನುಕಾಗೆ ಮನ್ಸೊಳಗಡೆ ಅಂದ್ಕೊಳ್ತಾ ಇದ್ದ. ಆವಾಗ ಚಿಚ್ಚು ಅವಳ ಮನ್ಸಲ್ಲಿ, ನಾಳೆ ಬೆಳಗ್ಗೆನೇ ಎದ್ದು ಇವೆಲ್ಲರನ್ನ ಸ್ಕೂಲಿಗೆ ಕಳ್ಸೋಷ್ಟ್ರಲ್ಲಿ ನನ್ನ ಪ್ರಾಣನೇ ಹೋಗ್ಬಿಡುತ್ತೆ. ಚಿನ್ನು ಅಂತೂ ನನ್ನ ಮಾತು ಕೇಳಲ್ಲ. ದೇವ್ರೆ, ನೀನೇ ನನ್ನನ್ನು ಹೇಗಾದ್ರೂ ಕಾಪಾಡ್ಬೇಕು ಹಾಗಂತ ಅಂದ್ಕೊಂಡ್ಲು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಬೆಳಗ್ಗೆನೇ ಎದ್ದು ಚಿಚುಕಾಗೆ ಮನೆ ಕೆಲಸ ಎಲ್ಲ ಮಾಡಕ್ ಶುರು ಮಾಡಿದ್ಲು. ಲೇಟಾಗ್ಬಿಡುತ್ತೆ ಅಂತ ಮಕ್ಳನ್ನೆಲ್ಲ ಹೋಗಿ ಎಪ್ಸಿ ರೆಡಿಯಾಗಕ್ಕೆ ಹೇಳಿದ್ಲು. ಆದ್ರೆ ಮಕ್ಳು ರೆಡಿಯಾಗಕ್ಕೆ ತುಂಬಾ ಹಠ ಮಾಡ್ತಾ ಇದ್ರು. ಆದ್ರೆ ಚಿಚುಕಾಗೆ ಬಲವಂತ ಮಾಡಿ ಅವರನ್ನ ರೆಡಿ ಮಾಡಿಸ್ತಾ ಇತ್ತು. ಮಕ್ಳನ್ನೆಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಅವ್ರಿಗೆ ಸಾಕ್ ಸಾಕಂತ ಇತ್ತು. ಕೊನೆಗೆ ಹೇಗೋ ಅವ್ರನ್ನ ಸ್ಕೂಲ್ಗೂ ಕಳಿಸ್ಬಿಟ್ಲು. ಅಮ್ಮಯ್ಯ, ಹೇಗೋ ಮಕ್ಳನ್ನ ಸ್ಕೂಲಿಗೆ ಕಳ್ಸಿ ಆಯ್ತು. ಇವಾಗ ನನಗೆ ಸ್ವಲ್ಪ ನೆಮ್ಮದಿ. ಏನ್ ವ್ಯಾಪಾರ ಮಾಡ್ಬೇಕು ಅಂತ ಯೋಚನೆ ಮಾಡಿ ಆ ವ್ಯಾಪಾರನ ಶುರು ಮಾಡ್ಬೇಕು. ಏನಾದ್ರೂ ಫುಡ್ ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಟಿಫನ್ ಮಾರಕ್ಕಾಗಲ್ಲ, ಮಕ್ಳನ್ನ ಬೆಳಿಗ್ಗೆ ಸ್ಕೂಲಿಗೆ ತಯಾರು ಮಾಡ್ಬೇಕಲ್ವಾ? ಬೇರೆ ಏನಾದ್ರೂ ಸಮಯ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಚಿಚುಕಾಗೆ ಮನ್ಸಲ್ಲಿ ಅಂದ್ಕೊಂಡು ಫುಡ್ ಬಿಸ್ನೆಸ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ಲು. ಅವಳು ಅಂದ್ಕೊಂಡ ಹಾಗೇನೆ ಅವಳ ಹತ್ರ ಇರುವ ಹಣನ ತಗೊಂಡು ಹೋಗಿ ಮಾರ್ಕೆಟಲ್ಲಿ ಫುಡ್ ಬಿಸ್ನೆಸ್ಗೆ ಏನೇನ್ ಬೇಕೋ ಎಲ್ಲಾನು ತಗೊಂಡ್ ಬಂದು ಶುರು ಮಾಡಿದ್ಲು. ಹಾಗೆ ಪ್ರತಿದಿನ ಬೆಳಗ್ಗೆ ಮಕ್ಳೆಲ್ರು ಸ್ಕೂಲಿಗೆ ಹೋದ್ಮೇಲೆ ಅವಳು ವ್ಯಾಪಾರ ಮಾಡಕ್ಕೆ ಹೋಗ್ತಾ ಇದ್ಲು. ಆವಾಗವಾಗ ಮಕ್ಳು ಕೂಡ ತಾಯಿಗೆ ಸಹಾಯ ಮಾಡ್ತಿದ್ರು. ಅದು ಚಿಚುಕಾಗಿಗೆ ಸ್ವಲ್ಪ ಚೆನ್ನಾಗಿತ್ತು. ಹಾಗೆ ಅವಳ ವ್ಯಾಪಾರನೂ ಚೆನ್ನಾಗಿ ನಡೀತಾ ಇತ್ತು. ಅವಳಿಗೆ ಅದರಲ್ಲಿ ಒಳ್ಳೆ ಲಾಭನೂ ಸಿಗ್ತಾ ಇತ್ತು. ಅದರಲ್ಲಿ ಮಕ್ಕಳನ್ನ ಅವಳು ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು.